ಇಲ್ಲಿ ಕುತ್ಕೊಳ್ಬೋದು, ಇಲ್ಲಿ ಕಂಡಕ್ಟರ್ ಕುತ್ಕೊಳ್ಳೋದು, ಎಲ್ಲ welcome ಮಾಡುವವರು ಕಂಡಕ್ಟರ್ನವರು.
ವರ್ಷ ವರ್ಷ ಹೊಸ ಗಾಡಿ ಕೊಡ್ತಾ ಇದ್ದಾರೆ.
ಓಕೆ,
ಈಗ ಮೂರು ವರ್ಷದಲ್ಲಿ ಮೂರು ಗಾಡಿ ಆಯ್ತು, ಬಿ ಎಸ್ ಸಿಕ್ಸೇ.
ಹಾಂ, ಮೂರು ವರ್ಷದಲ್ಲಿ ಮೂರು ಗಾಡಿ ಆಯಿತು.
ಫಸ್ಟ್ ಇದು ಈಚರ್. ಹೌದು,
ಹೆಡ್ಲೈಟ್ ಆಲ್ಮೋಸ್ಟ್ ಸ್ವಲ್ಪ ಸೇಮ್ ಬಂದಿದೆ ಅಲ್ಲ ಸರ್?
L E D.
ಹಾಂ, ಎಲ್ ಇ ಡಿ ಅಲ್ಲ, ಟೂಗೆ ಸಹ ಸೇಮ್ ಇದೆ ಸ್ವಲ್ಪ.
ಹೌದು,
ಎಸ್, ನೋಡ್ಬೋದು ನಾನಿವಾಗ ಆನ್ ಬೋರ್ಡ್ ವಾಶ್ರೂಮ್ ಒಳಗಡೆ ಇದೆ.
ವೀರ್ ಅಂದ್ರೆ ಅದೊಂಥರ ಲುಕ್ಕೇ ಬೇರೆ ಗಾಡಿ, ಒಂದು ನೋಡ್ಲಿಕ್ಕೆ ತುಂಬಾ ಚಂದ, ಫ್ರಂಟ್ shape ಹಾಗೆ.
ಓಕೆ okay okay
ಮತ್ತೆ ರೋಲಿಂಗ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
V eight mark three ಇದ್ದು ನನಗೆ ಬ್ಯಾಕ್ ಇದ್ದು ಶೇಪ್ ತುಂಬಾನೇ ಲೈಕ್ ಆಯಿತು. ನೋಡ್ಬೋದು ನೋಡಿ ಯಾವ ಥರ ಇದೆ ಅಂತ. ನೋಡಿ, ಹಿಂದ್ಗಡೆ ಐಚರ್ನವ್ರದ್ದು ಲೋಗೋ ಇದೆ.
ಬ್ಯಾಂಗ್ಳೂರಲ್ಲಿ ತುಂಬ ಕಷ್ಟ ಟ್ರಾಫಿಕ್ ಅಂದರೆ.
ಹಾಂ,
ನಮ್ಮ ದೊಡ್ಡ ಗಾಡಿ ಇಟ್ಕೊಂಡು ಆ ರೋಡಲ್ಲಿ ಹೋಗ್ಲಿಕ್ಕೆ ಭಾರಿ ಕಷ್ಟ.
ನಿಜವಾಗ್ಲೂ ನಮಗೆ ಕಾರಲ್ಲಿ ಹೋಗ್ಬೇಕಾದ್ರೆ ಕಿರಿಕಿರಿ ಆಗ್ತದೆ,
ರನ್ನಿಂಗಲ್ಲಿ ಗಾ ಗಾಡಿ ಎಲ್ಲೆಲ್ಲೋ ಇರ್ತದೆ.
ಎಲ್ಲೆಲ್ಲ ಹೋಗ್ತಾ ಇತ್ತು.
ಈಗ ಅದಕ್ಕಂತೇಳಿ ಸಪ್ರೇಟ್ ಬಾಕ್ಸ್ ಮಾಡಿದ್ದಾರೆ.
ಓಕೆ, ಇಲ್ಲಿ ಓಪನ್ ಇದೆ ಬಾಕ್ಸ್ ಅಲ್ವಾ?
ಇಲ್ಲಿ ಇಲ್ಲಿದೆ ಇಲ್ಲಿದೆ ಎಲ್ಲ.
ಒಂದು ಹತ್ತು ಹದಿನೈದು ವರ್ಷ ಆಯ್ತು.
ಹಾಂ, ಸುಗಮದ ಇಲ್ಲಿ ಹತ್ರ ಅಲ್ಲ,
ಹ್ಮ್ ಆಯ್ತು, ಯಾವುದೇ ಹೊಸ ಗಾಡಿ ಬಂದ್ರೆ ಫಸ್ಟ್ ನೋಡ್ತೀನಿ ಬಂದು. ಹಾ, ಹೌದೌದು.
ನೋಡ್ತೀರಲ್ಲ, ಅಷ್ಟು ಸಹ ಕ್ರೇಜ್ ಇದೆ ಸುಗಮ ಬಗ್ಗೆ ಅಲ್ವಾ? ನೋಡಿ ಯಾವ ಥರ ಇದೆ ಅಂತ ನೋಡಿ, ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ಶೇಪ್ ಅಂತೂ ನೋಡ್ಲಿಕ್ಕೆ ಒಂಥರ ತುಂಬ ಲುಕ್ ಮಾಡಿ ಕೊಟ್ಟಿದ್ದಾರೆ ವೀರದವರು ಅಲ್ವಾ?
ಹೌದು,
ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ನನ್ನ ಹಿಂದೆ ಬ್ರ್ಯಾಂಡ್ ನ್ಯೂ ಆದಂತಹ ಎರಡು ಸುಗಮ ಎ ಪಿ ಎಮ್ ಅವರ ಬಸ್ ನಿಂತಿದೆ. ಇದು ಬ್ರ್ಯಾಂಡ್ ನ್ಯೂ ಆದಂಥ ಬಸ್. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನೀಡಲಿಕ್ಕಿದ್ದೇನೆ. ಹಾಗೆಯೇ ಇದು ಬ್ರ್ಯಾಂಡ್ ನ್ಯೂ ಆದಂಥ ಐಷರ್ ಗಾಡಿ, ಆನ್ ಬೋರ್ಡ್ ವಾಶ್ರೂಮ್ ಕೂಡ ಇದೆ ಇದರಲ್ಲಿ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಬ್ಲಾಗಲ್ಲಿ ಕೊಡಲಿಕ್ಕಿದ್ದೇನೆ, ಬನ್ನಿ. ಎಸ್, ನನ್ನ ಜೊತೆ ಒಬ್ಬರು ಸ್ಪೆಷಲ್ ಆದಂಥ ಒಂದು ವ್ಯಕ್ತಿ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತು, ನಾನು ಟ್ಯಾಂಕರ್ನ ವ್ಲಾಗನ್ನು ಹಾಕಿದ್ದೇನೆ. ಟ್ಯಾಂಕರ್ನ ಬಗ್ಗೆ ಒಂದು ಉತ್ತಮವಾದಂಥ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಹಾಗೆಯೇ ಇವರು ತುಂಬಾ ಹಿರಿಯ ಡ್ರೈವರ್ ನಮ್ಮೊಂದಿಗೆ ಇದ್ದಾರೆ. ಅವರ ಹತ್ರ ನಿಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಹಾಂ, ಹುಷಾರಿದ್ದೇನೆ, ನೀವು ಹೇಗಿದ್ದೀರಿ?
ಹುಷಾರಾ? ಹಾಂ, ನಾವು ಆರಾಮಿದ್ದೇವೆ.
ಸರ್, ಎಷ್ಟು ಟೈಮ್ ಆಯ್ತು ಬಂದು ಗಾಡಿ?
ಇದು ಹೊಸ ಗಾಡಿ, ಈಗ ಮೊನ್ನೆ ಬಂದಿದೆ ಅಷ್ಟೇ ಇದು.
ಓಕೆ, ಟೂ ಡೇಸ್ ಆಯಿತಾ?
ಹಾಂ, ಟೂ ಡೇಸ್ ಆಯಿತು.
ಓಕೆ.
ಈಗ ನಿನ್ನೆ ಪೂಜೆ ಎಲ್ಲ ಮಾಡ್ಕೊಂಡು ಬಂತು.
ಎಲ್ಲಿ ಪೂಜೆ ಮಾಡಿದ್ರಿ?
ಇಲ್ಲಿ ಅಂಬಲ್ಪಾಡಿ ಮತ್ತು ಕಮಲಶಿಲೆ, ಹಾಂ, ಸೌಕೂರು
ಅಂಬಲ್ಪಾಡಿ. ಓಕೆ ಓಕೆ, ಅಲ್ಲೆಲ್ಲ ಪೂಜೆ ಆಯಿತು. ಓಕೆ ಸರ್, ಪೇಂಟಿಂಗ್ ಬಗ್ಗೆ, ಸುಗಮದು ಪೇಂಟಿಂಗ್ ಅಂತ ಹೇಳಿದರೆ ನಾನು ಇವಾಗ ಸಹ ಮಾತಾಡ್ಕೊಂಡು ಬಂದ್ವಿ, ಅದು ಲೋಗೋ ಇಲ್ಲದ್ರೆ ಸಹ, ಸುಗಮ ಬರಲಿಲ್ಲದ್ರೆ ಸಹ ಒಂದು ಪೇಂಟ್ ನೋಡಿಯೇ ಗೊತ್ತಾಗ್ತದೆ, ಓ ಇದು ಸುಗಮಗೆ ಕಂಪನಿದ ಗಾಡಿ ಅಂತ.
ಆನೆ.
ಸರ್, ಪೇಂಟಿಂಗ್ ಎಲ್ಲ ಹೇಗೆ ಸರ್? ಅಂದರೆ ಅದು ಎಲ್ಲಿ ಪೇಂಟಿಂಗ್ ಎಲ್ಲ ನೀವೇ ಇದು ಕೊಡೋದಾ ಅಥವಾ ಅವರೇ ಮಾಡ್ತಾರೆ?
ಅದು ಓನರ್ ಹೇಳಿರ್ತಾರೆ, ಅಂದರೆ ಅಲ್ಲಿ ಅವರು ಕಂಪ್ನಿ ಅಲ್ಲಿ ವೀರದಲ್ಲಿ ರೆಡಿ ಮಾಡ್ತಾರೆ ಅವರೇ.
ಓಕೆ, ಹಾಂ, ಅವರೇ ರೆಡಿ ಮಾಡ್ತಾರೆ ಅಲ್ವಾ?
ಹೌದು, ಈಗ ನಮ್ಮ ಕಂಪನಿಗೆ ಯಾವ ಥರ ಬೇಕಂತ ಹೇಳಿದಾಗೆ ಅವ್ರು ಮಾಡಿ ಕೊಡ್ತಾರೆ.
ಹಾಂ, ಎಲ್ಲ ಮಾಡಿ ಕೊಡ್ತಾರೆ.
ಹೌದು,
ಓಕೆ, ಹೊಸ್ತು ಗಾಡಿ ವೀರ, ವೀರ ಹೇಗೆ ಸರ್ ಬಾಡಿ?
ವೀರ ಬಾಡಿ ಒಳ್ಳೆದಿದೆ.
ಓಕೆ ಓಕೆ, ಗಾಡಿ ಒಳ್ಳೆಯದಿದೆ.
ಈಗ ಇದು ಈಚರ್, ಇದು ಗಾಡಿ ಒಳ್ಳೆದಿದೆ. ಹೌದು,
ನಿಮಗೆ ಯಾವುದು ಕಂಫರ್ಟ್ ಗಾಡಿ ಎಲ್ಲ ಡ್ರೈವ್ ಮಾಡಲಿಕ್ಕೆ? ಈ ರೂಟಿಗೆ ಬರೋದಾದರೆ ಯಾವುದು ಕಂಫರ್ಟ್ ಅಂದರೆ ಲೋ ಲಾಂಗ್ ಅಲ್ಲ?
ಅಂದರೆ ಗಾಡಿ ಲೈಲ್ಯಾಂಡು, ಇದು ಈಚರು, ಭಾರತ್ ಬೆನ್ಸು ಎಲ್ಲ ಒಳ್ಳೆದಿದೆ.
ಓಕೆ,
ಯಾವುದ್ರಲ್ಲಿ ಡ್ಯೂಟಿ ಮಾಡುವಾಗ ಎಲ್ಲ ಗಾಡಿ ಒಳ್ಳೆದಿದೆ.
ಗಾಡಿ ಒಳ್ಳೆಯದಿದೆ ಅಲ್ಲ. ಕೆಲವರಿಗೆ ಸ್ವಲ್ಪ ಪಿಕಪ್ ಬೇಕಂತ ಹೇಳ್ತಾರೆ ಹೆಚ್ಚಾಗಿ.
ಹ್ಞೂ
ಇದು ಇವಾಗ ಒಲ್ವೋಗೆ ಟೈ ಅಪ್ ಆಗಿದೆ ಗಾಡಿ, ಕೊಲಬ್ರೇಷನ್ ಮಾಡಿ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ, ತುಂಬ ಅಪ್ಡೇಟ್ ಮಾಡಿದ್ದಾರೆ, ಒಳ್ಳೆಯದಿದೆ.
ಹಾಂ, ಈಗಿನ ಈಚರು ಇದು ಅಪ್ಡೇಟ್ ಮಾಡಿದೆ, ಸ್ವಲ್ಪ ಒಳ್ಳೆಯದು, ಪಿಕಪ್ ಎಲ್ಲ ಒಳ್ಳೆದಿದೆ ಇದು. ನಮ್ಮ ಲೈಲ್ಯಾಂಡಿಗಿಂತ ಇದು ಇದು ಅಪ್ಪಲ್ಲೆಲ್ಲ ಪಿಕಪ್ ಒಳ್ಳೆದಿದೆ ಈ ಗಾಡಿ.
ಹೌದು. ಮೊನ್ನೆ ನನಗೊಬ್ಬರು ಸುಗಮದ ಡ್ರೈವರ್ ನನಗೆ ಹೇಳಿದರು ಕಾಲ್ ಮಾಡಿ, ಮದನಣ್ಣ ಇವಾಗದು ಗಾಡಿ ಸಖತ್ ಪಿಕಪ್ ಇದೆ, ಗಾಡಿ ಎಲ್ಲ ಒಳ್ಳೆ ಟಾಪ್ ಆ್ಯಂಡ್ ಟಾಪಲ್ಲಿ ಹೋಗ್ತದೆ, ನಿಮ್ಮದು ಮಣಿಪಾಲಕ್ಕೆ ಬರಬೇಕಾದ್ರೆ ನಾನು ಖಾಲಿ ಗಾಡಿ ಇರುವಾಗ ನಾನು ಟಾಪಲ್ಲೇ ಬರುವುದು ಅಲ್ಲಿಗೆ ಹೇಳ್ತೇನೆ. ಅವರು ಲೈಲ್ಯಾಂಡಲ್ಲಿ ಇದ್ರಂತೆ, ಅವ್ರು ಹೇಳಿದ್ರು ಲೈಲ್ಯಾಂಡಲ್ಲಿ ಆದರೆ ಲಾಸ್ಟಿಗೆ ಒಂದು ಸರ್ಕಲ್ ಸಿಗಬೇಕಾದ್ರೆ ಒಂದು ಗೇರ್ ತಗೊಳ್ತದೆ ಅಂತ ಹೇಳ್ತಾರೆ.
ಹಾಂ, ಬಂದ ಸ್ಪೀಡಲ್ಲಿ ಬಂದರೆ ಟಾಪ್ ಆ್ಯಂಡ್ ಟಾಪ್ ಬರ್ತದೆ ಆ ಮಣಿಪಾಲ ಅಪ್ಪಲ್ಲೆಲ್ಲ.
ಆ ಒಳ್ಳೆ ಅವರು ಇದು ಅವರದ್ದೊಂದು ಎಕ್ಸ್ಪೀರಿಯನ್ಸ್.
ಹೌದು,
ಹಾಗೆ ಸರ್, ವೀರ ಕೋಚ್ ಅದು ಎಲ್ಲಿ ಸರ್ ಬಾಡಿ ಎಲ್ಲಿ ರೆಡಿ ಆಗುದು? ವೀರ ಎಲ್ಲಿ ಅದು?
ಅದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಹೌದು,
ಓಕೆ ಸರ್, ಒಂದು ಎಷ್ಟಾಗ್ತದೆ ಪ್ರೈಸ್? ಎಷ್ಟಾಗ್ತದೆ ಈ ಗಾಡಿಗೆ? ಎಷ್ಟಾಯ್ತು ಪ್ರೈಸ್?
ಇದು ಈಗ ಎಂಬತ್ತು ಲಕ್ಷ ತನಕ ಆಗ್ತದೆ, ಎಪ್ಪತ್ತು ಎಂಬತ್ತು ಲಕ್ಷ ತನಕ ಆಗ್ತದೆ.
ಹಾಂ, ಎಂ ಎಂಬತ್ತು ಲಕ್ಷ ತನಕ ಆಗ್ತದೆ ಅಲ್ವಾ?
ಹ್ಞೂ, ಹೌದು
ಹೆಚ್ಚಾಗಿ ಇವಾಗ ವೀರ ಕೋಚ್ ಎಲ್ಲ ಬರ್ತಾ ಇದೆ ಗಾಡಿ ತುಂಬಾ, ಆಲ್ಮೋಸ್ಟ್ ತುಂಬ ಆಪ್ರೇಟರ್ನವರು ವೀರನ್ನೇ ಆಯ್ಕೆ ಮಾಡ್ತಿದ್ದಾರೆ.
ಹೌದು.
ಹೇಗೆ ಸರ್, ಅಂದರೆ ಬೇಗ ಕೊಡ್ತಾರ ಅಂತ ಆಯ್ಕೆ ಮಾಡ್ತಿದ್ದಾರಾ ಅಥವಾ ಗಾಡಿ ಬಗ್ಗೆ, ಬಾಡಿ ಬಗ್ಗೆ?
ಹಾಂ, ಅದು ಕೊಡ್ತಾರೆ, ಟೈಮಿಗೆ ಕೊಡ್ತಾರೆ, ಹೇಳಿದ ಟೈಮಿಗೆ ಅವ್ರು ರೆಡಿ ಮಾಡಿ ಕೊಡ್ತಾರೆ, ಒಂದು ಒಂದೂವರೆ ತಿಂಗಳಲ್ಲಿ.
ಓಕೆ ಓಕೆ, ಪ್ರತಿ ಗಾಡಿ ಒಂದೂವರೆ ತಿಂಗಳಲ್ಲಿ ರೆಡಿ ಮಾಡಿ ಕೊಡ್ತಾರೆ.
ಹ್ಞೂ, ಹೌದು.
ಓಕೆ, ಹಾಗೆ ಸರ್, ಮತ್ತು ಇದು ಶೇಪ್ ಇದ್ ಬಗ್ಗೆ ಹೇಳೋದಾದರೆ ಇವಾಗ ಎಲ್ಲ ಲೇಟೆಸ್ಟ್.
ಈಗ ಹೊಸ ಸ್ವಲ್ಪ ಶೇಪ್ ಚೇಂಜ್ ಚೇಂಜಸ್ ಮಾಡಿದ್ದಾರೆ. ಈ ಈ ಥರ ಗ್ರಿಲ್ ಬಂದು ಸ್ವಲ್ಪ ಒಳ್ಳೇದು ಮಾಡಿದ್ದಾರೆ.
ಓಕೆ, ಹಾಂ, ಚೇಂಜ್ ಮಾಡಿದ್ದಾರೆ ಫ್ರಂಟ್ ಲುಕ್ ಅಲ್ವಾ?
ಹೆಡ್ಲೈಟ್ ಎಲ್ಲ ಎಲ್ ಇ ಡಿ ಕೊಟ್ಟಿದ್ದಾರೆ ಈಗ.
ಓಕೆ ಸರ್, ಇದು ಆ್ಯಕ್ಚುಲಿ ಗಾಡಿ ಚಂದ ಕಾಣಲಿಕ್ಕ ಅಥವಾ ಒಳಗಡೆ ಗಾಳಿ ಹೋಗ್ಲಿಕ್ಕ?
ಇದು ಒಳಗಡೆ ಇಲ್ಲಿ ಗಾಳಿನೂ ಬರಬೇಕು ಇಂಜಿನಿಗೆ ಸ್ವಲ್ಪ.
ಓಕೆ, ನಾವೆಲ್ಲ ಸಣ್ಣದಿರುವಾಗ ಎಂತ ಎನ್ಸುದು, ಚಂದ ಕಾಣಲಿಕ್ಕೆ ಗಾಡಿ,
ಚಂದನೂ ಕಾಣ್ತದೆ, ಬಟ್ ಗಾಳಿನೂ ಸ್ವಲ್ಪ ಬರಬೇಕು ಒಳಗಡೆ.
ಮೈನ್ ಆಗಿ ಗಾಡಿ ರೇಡಿಯೇಟರ್ಗೆ ಗಾಳಿ ಹೋಗ್ಬೇಕು ಅಲ್ವಾ?
ಗಾಳಿ ಬರಬೇಕು, ಹೌದು ಹೌದು
ಇಲ್ಲಾಂದ್ರೆ ಇಂಜಿನ್ ಸ್ವಲ್ಪ ಪವರ್ ಇದಾಗ್ತದಂತ ಈ ತರ ಮಾಡ್ತಾರೆ ಅಲ್ವಾ?
ಹೌದು, ಗಾಳಿ ಬರಬೇಕು, ಹೌದು.
ಇದು ಡೌನ್ ಸಹ ಮಾಡ್ಲಿಕ್ಕೆ ಆಗ್ತದಾ?
ಆಗ್ತದೆ ಆಗ್ತದೆ ಹಾಕ್ಬೋದು.
ಹಾಂ, ಅದು ಹಾಂ ಹೇಗೆ ಬೇಕಾ ಹಾಗೆ ಮಾಡ್ಕೊಳ್ಳಿಕ್ಕೆ ಆಗ್ತದಲ್ಲ.
ಹೌದು, ಹಾಕ್ಬೋದು.
ಓಕೆ, ಹೆಚ್ಚಾಗಿ ನೈಟ್ ಗಾಡಿ ಹೋಗುವವರು ಇದು ಕ್ಲೋಸ್ ಮಾಡಿರ್ತಾರೆ, ಯಾಕೆ ಹೇಳಿದರೆ ಅಷ್ಟು ಹೀಟ್ ಆಗುದಿಲ್ಲ ಹೇಳ್ತಾರೆ. ನೈಟ್ ಡ್ರೈವಲ್ಲಿ ಹೀಟ್ ಕಡಿಮೆ ಆಗ್ತದೆ ಗಾಡಿ.
ಹಾಂ, ನೈಟು ಇಂಜಿನ್ ಕೂಲ್ ಇರ್ತದಲ್ಲ, ಅಷ್ಟೇನು ಹೀಟ್ ಆಗೋದಿಲ್ಲ.
ಓಕೆ, ಅಷ್ಟು ಹೀಟ್ ಆಗಲ್ಲ ಅಲ್ವಾ?
ಹೌದು, ಆಚೆ ಹಾಸನ ಪಾ ಆಚೆ ಹೋದಂದ್ರೆ ಮತ್ತೆ ಕೋಲ್ಡೇ, ಅಲ್ಲಿ ಚಳಿ ಯಾವಾಗ ನೋಡಿದರು.
ಓಕೆ, ಹೌದು, ಅಲ್ಲಿ ಅಲ್ಲಿ ಗಾಡಿ ಸೆಕ್ಷನ್ ಹೋದ್ಮೇಲೆ <laughs> ನಿಮ್ಗೆ ಹೇಗೆ ಆಗ್ತದೆ ಬ್ಯಾಂಗ್ಳೂರು ವೆದರ್ ಎಲ್ಲ ಹೇಗೆ ಆಗ್ತದೆ ಬ್ಯಾಂಗ್ಳೂರಿಗೆ ಹೋದ್ರೆ ಎಲ್ಲ
ಹೌದು, ನಮ್ಮ ಊರಿಗೆ ಬಂದರೆ ಇದ್ದರೆ ಇಲ್ಲಿ ಬಿಸಿ. ಹಾಂ, ಪರವಾಗಿಲ್ಲ, ಬ್ಯಾಂಗ್ಳೂರು ಸ್ವಲ್ಪ ಕೋಲ್ಡ್ ಇದೆ, ಅದು ಬೇಸಿಗೆ ಟೈಮಲ್ಲಿ ಸೆಕೆನೇ.
ಅಲ್ವಾ? ಓಕೆ ಅಲ್ವಾ?
ಈಗ
ಮತ್ತೆ ಮತ್ತೆ ಟ್ರಾಫಿಕ್ ಬಗ್ಗೆ ಹೇಳುದಾದ್ರೆ ಸರ್, ಬ್ಯಾಂಗ್ಳೂರಲ್ಲೆಲ್ಲ ಹೇಗೆ ಸರ್, ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ ಸರ್?
ಬ್ಯಾಂಗ್ಳೂರಲ್ಲಿ ತುಂಬ ಕಷ್ಟ ಟ್ರಾಫಿಕ್ ಅಂದರೆ, ನಮ್ಮ ದೊಡ್ಡ ಗಾಡಿ ಹಿಡ್ಕೊಂಡು ಆ ರೋಡಲ್ಲಿ ಹೋಗ್ಲಿಕ್ಕೆ ಭಾರಿ ಕಷ್ಟ.
ಹಾಂ, ನಿಜವಾಗ್ಲೂ ನಮಗೆ ಕಾರಲ್ಲಿ ಹೋಗ್ಬೇಕಾದ್ರೆ ಕಿರಿಕಿರಿ ಆಗ್ತದೆ, ವಾ ಯಾವಾಗ ಒಂದು ನೆಲಮಂಗಲ ಪಾಸ್ ಮಾಡುವಂತ ಆಗ್ತದೆ.
ಹೌದು, ನಾವು ಅಲ್ಲಿ ಎಷ್ಟು ಬೇಗ ಅಂದರೆ ನಾವು ಏಳು ಗಂಟೆ ಏಳುವರೆಗೆ ಹೊರಟ್ರೆ ನೆಲಮಂಗಲ ಪಾಸ್ ಆಗುವಾಗ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಆಗ್ತದೆ, ಅಷ್ಟೊತ್ತಾಗ್ತದೆ ಅಲ್ಲಿ ಬರಬೇಕು.
ಓ, ಅಷ್ಟಾಗ್ತದೆ ಅಲ್ವಾ? ಅದು ಬೇರೆ ಪ್ಯಾಸೆಂಜರ್ನವರು ಕಾಲ್ ಮಾಡ್ತಾ ಇರ್ತಾರೆ, ಸರ್ ಎಲ್ಲಿದೆ ಗಾಡಿ ಬರಲಿಲ್ಲ ಗಾಡಿ ಬರಲಿಲ್ಲ
ಹೌದು, ಅಲ್ಲಿ ಅಲ್ಲಲ್ಲಿ ಎಲ್ಲ ಕಡೆ ಸಿಗ್ನಲ್ ಬ್ಲಾಕ್, ಪ್ಯಾಸೆಂಜರು ಟೈಮಿಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಲೇಟ್ ಆಗ್ತದೆ ಅಲ್ಲಿ ಹೋಗುವಾಗ, ಕಾಯ್ತಾ ಇರ್ತಾರೆ, ಅದು ಬ್ಲಾಕ್ ಆಗಿರ್ತದಲ್ಲ ಇಲ್ಲಿ.
ಅಲ್ವಾ? ಓಕೆ ಓಕೆ, ಹೌದು, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಸರ್.
ಹೌದು,
ಡಬ್ಲ್ಯೂ ರೂಟ್ ಎಲ್ಲಿಂದ ಎಲ್ಲಿ ಹೋಗುದು ಗಾಡಿ ಸರ್ ಇದು?
ಕುಂದಾಪುರದಿಂದ ಕುಂದಾಪುರದಿಂದ ಬೆಂಗಳೂರಿಗೆ.
ಕುಂದಾಪುರದಿಂದ ಬಿಡ್ತದೆ. ಓಕೆ
ಇದೀಗ ಡಬ್ಲ್ಯೂ ರೂಟಲ್ಲಿ ಈಗ ವರ್ಷ ವರ್ಷ ಹೊಸ ಗಾಡಿ ಕೊಡ್ತಾ ಇದ್ದಾರೆ.
ಓಕೆ,
ಈಗ ಮೂರು ವರ್ಷದಲ್ಲಿ ಮೂರು ಗಾಡಿ ಆಯಿತು, ಬಿ ಎಸ್ ಸಿಕ್ಸೇ.
ಹಾಂ, ಮೂರು ವರ್ಷದಲ್ಲಿ ಮೂರು ಗಾಡಿ ಆಯಿತು.
ಫಸ್ಟ್ ಇದು ಈಚರ್, ಹೌದು, ಫಸ್ಟ್ ಇದು ಲೈಲ್ಯಾಂಡು, ಫಸ್ಟ್ ಇದು ಈಚರ್, ಆ ನಂತರ ಸೆಕೆಂಡ್ ಹೋದ ವರ್ಷ ಲೈಲ್ಯಾಂಡ್ ಕೊಟ್ಟಿದ್ದರು ಬಿ ಎಸ್ ಸಿಕ್ಸಲ್ಲಿ.
ಓಕೆ ಓಕೆ okay okay ಓಕೆ
ಈ ವರ್ಷ ಮತ್ತೆ ಪುನಃ ಮತ್ತೆ ಹೊಸ ಗಾಡಿ ಕೊಟ್ಟಿದ್ದಾರೆ Eicher,
okay D W route ಅಂತ ಹೇಳಿದರೆ ಹಾಗಾದರೆ ತುಂಬಾನೇ ಫೇಮಸ್ ಇದೆ ಅಲ್ವಾ?
ಫೇಮಸ್ ಅಂತ. ಹೌದು ಹೌದು
ಓಕೆ, ಈ ಗಾಡಿಗೆ ಬರುವಂಥ ಡ್ರೈವರ್ನವರು ಸಹ ಹಾಗೆ ಒಂಥರ ಫೇಮಸ್ ಆಗಿರ್ತಾರೆ ಅವರು, ತುಂಬ ಜನರಿಗೆ ಗೊತ್ತಿರುತ್ತೆ ಅಲ್ಲ.
ಹೌದು.
ಸರ್ ಇದು ಇನ್ನೊಂದು ಗಾಡಿ ಅಲ್ಲ, ಕಲರ್ ಚೇಂಜ್ ಸೇಮ್, ಗಾಡಿ ಸೇಮ್ ಬಟ್ ಕಲರ್ ಸ್ವಲ್ಪ ಚೇಂಜ್.
ಹಾಂ, ಇದು ಇನ್ನೊಂದು ಆಪೋಸಿಟ್. ಹೌದು, ಸೇಮ್ ಗಾಡಿ, ಕಲರ್ ಸ್ವಲ್ಪ change, opposite opposite.
okay, Opposite.
ಹೌದು, ನಾಳೆ ಸೋಮವಾರದಿಂದ ಬಿಡ್ತಾರೆ,
ಇದು ಯಾವಾಗ ಬಿಡಲಿಕ್ಕೆ? ಹಾಂ, ಒಂದು ಗಾಡಿ ಸೋಮವಾರ, ಒಂದು ಗಾಡಿ ಮಂಗಳವಾರ, ಹಾಂ ಮತ್ತೆ ಆಪೋಸಿಟ್.
ಮಂಗಳವಾರ ಮತ್ತು ಆ ಕಡೆಯಿಂದ ರಿಟರ್ನ್ ಬರ್ತದೆ ಹಾಗೆ.
ಓಕೆ, ಹಾಗೆ. ಹಾಂ, ಎಸ್, ಚೆನ್ನಾಗಿದೆ ಅಲ್ವಾ?
ಹಾಂ, ಗಾಡಿ ಸ್ಕ್ರೀನ್ Blue matching.
ಈ ಮ್ಯಾಚಿಂಗ್ ಇದೆ ನೋಡಿ ಅದರ ಸ್ಕ್ರೀನ್. ಹೌದು, ಅದೇ ನಾನು ಹೇಳಿದಲ್ಲ, ಪೇಂಟ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಒಂಥರ ಡೀಸೆಂಟ್ ಲುಕ್ ಸುಗಮದವ್ರದ್ದು ಅಲ್ವಾ?
ಹೌದು, ಡೀಸೆಂಟಾಗಿ, ಓವರಾಗಿ ಇದು ಇಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ತುಂಬಾ ಡೀಸೆಂಟ್.
ಹ್ಞೂ, ಈಗ ಹೊಸ ಶೇಪ್ ಇದೀಗ ಈ ಸಲ Veera mark three eight ಅಂತ ಸ್ವಲ್ಪ ಚೇಂಜಸ್ ಮಾಡಿದೆ.
Okay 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 okay
ಈ ಅದರ ಇದು white day light, L E D headlight ಕೊಟ್ಟು ಇದನ್ನು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಈ ವರ್ಷ.
okay okay ಇದೆಲ್ಲ ಕಾರ್ ಥರ ಮಾಡಿದ್ದಾರೆ ನೋಡಿ.
ಹೌದು, ಅದು ಡೇ ಲೈಟ್.
ಓಕೆ, ತುಂಬಾ ಚೆನ್ನಾಗಿದೆ.
ಹೌದು
ಓಕೆ, ನನ್ನ ಬ್ಲಾಗಲ್ಲಿ ನಾನು ಮಾರ್ಕ್ ಟೂ ಇದು ಹಾಕಿದ್ದೆ, ವೀರ ಮಾರ್ಕ್ ಟೂ ಇದು ಹಾಕಿದ್ದೆ, ಇದು ಮಾರ್ಕ್ ತ್ರೀ ಅಲ್ಲ, V eight V eight mark three ಗಾಡಿ ನೋಡಿ.
ಹೌದು, mark three eight V eight mark three
ಇದು ಶೇಪ್ ನೋಡಿ, ಇದರ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇದೆ ನೋಡಿ. ಈ ಹೆಡ್ಲೈಟಲ್ಲಿ ನೋಡಿ, ಹೆಡ್ಲೈಟ್ ಆಲ್ಮೋಸ್ಟ್ ಸ್ವಲ್ಪ ಸೇಮ್ ಬಂದಿದೆ ಅಲ್ಲ ಸರ್?
ಅದು ಎಲ್ ಇ ಡಿ.
ಹಾಂ, ಎಲ್ ಇ ಡಿ ಅಲ್ಲ, ಟೂಗೆ ಸಹ ಸೇಮ್ ಇದೆ ಸ್ವಲ್ಪ, ಬರೀ ಇದು ಸ್ವಲ್ಪ ಚೇಂಜ್ ಅಲ್ಲ.
ಹೌದು ಹೌದು, ಹಾಂ, ಇದೊಂದು ಪೀಸ್, ಇದು ಚೇಂಜ್, ಅದು ಚೇಂಜ್, ಮತ್ತು ಈಗ ಕೆಳಗಡೆ.
ಓಕೆ, ಇದರಲ್ಲಿ ಎರಡು ಶೇಪ್ ಬರ್ತದೆ, ಲಾಸ್ಟ್ ಟೈಮ್ ಹೇಳಿದ್ರು ಒಬ್ರು ನನಗೆ ಹಾಗೆ.
ಹೌದು,
ಓಕೆ ಸರ್, ಇವಾಗ ಒಳಗಡೆ ಹೋಗುವ ಸರ್, ಏನೆಲ್ಲ ಇದೆ ನೋಡುವ ಒಳಗಡೆ.
ಬನ್ನಿ.
ನಾನಿವಾಗ ಬಸ್ಸಿನ ಒಳಗಡೆ ಬಂದಿದ್ದೇನೆ, ಬನ್ನಿ.
ವಾವ್, ಸ್ಕ್ರೀನ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರಲ್ಲ, ಕಲರ್ ತುಂಬಾನೇ ಒಂಥರ ಅಟ್ರಾಕ್ಟಿವ್ ಆಗಿದೆ, ಜನಗಳನ್ನು ಒಳ್ಳೆ ಕೂಲ್ ಆಗಿ ಮಾಡ್ತದೆ.
ಹೌದು,
ಕೆಲವು ಬಸ್ಸಲ್ಲಿ ಅಂದರೆ ಮಿಸ್ ಮ್ಯಾಚ್ ಇರ್ತದೆ ಈ ಸ್ಕ್ರೀನಿಗೆಲ್ಲ, ಸ್ಕ್ರೀನ್ಗೆ ಮತ್ತೆ ಒಳಗಡೆ ಎಲ್ಲ. ಸರ್, ಇದರಲ್ಲಿ ಸ್ಪೆಷಲ್ ಆಗಿ ಏನಿದೆ ಒಳಗಡೆ?
ಸ್ಪೆಷಲ್ ಎಲ್ಲ ಬಸ್ಸಲ್ಲಿ ಇರುವ ಹಾಗೆ ಇದು ಬೆಡ್ ಎಲ್ಲ ಸ್ವಲ್ಪ ಒಳ್ಳೆ ಕೊಟ್ಟಿದ್ದಾರೆ.
ಓಕೆ ಓಕೆ
ಸ್ಕ್ರೀನು ನಮ್ಮ ಗಾಡಿ ಕಲರಿಗೆ ಸೂಟಾಗಿ ಸ್ಕ್ರೀನ್ ಹಾಕಿದ್ದಾರೆ.
ಹಾಂ, ತುಂಬಾನೇ ಕೂಲ್ ಸ್ಕ್ರೀನ್ ಇದೆ ಅದು ಒಂಥರ ಕಣ್ಣಿಗೆ.
ಹೌದು ಹೌದು.
ಇದು ಸಹ ಬೆಡ್ ಸಹ ಹಾಗೆ ತುಂಬಾನೇ ಸ್ಮೂತ್ ಇದೆ ಅಲ್ವಾ? ನೆಕ್ಸ್ಟ್ ಓಕೆ, ಮತ್ತು ಮೊಬೈಲ್ ಹೋಲ್ಡರ್ ಮತ್ತು ರೀಡಿಂಗ್ ಲೈಟ್ ಇದೆ.
ಚಾರ್ಜಿಂಗ್ ಪಾಯಿಂಟ್ ಉಂಟು, ಎಲ್ಲ ಸೀಟಿಗೂ ಇದೆ. ಹೌದು,
ಓಕೆ, ಮತ್ತು ಫ್ರಂಟ್ ಲಗೇಜ್ ಇಡಲಿಕ್ಕೆ ಈ ಸಣ್ಣ ಸಣ್ಣ ಲಗೇಜ್ ಎಲ್ಲ ಇಲ್ಲಿ ಇಡಲಿಕ್ಕೆ.
ಲಗೇಜ್ ಹಾಂ ಇಲ್ಲ ಇಡ್ಬೋದು.
ಓಕೆ, ಹಾಗೆ ಮತ್ತು ಒಳಗಡೆ ಇಲ್ಲಿ ಚಪ್ಪಲ್ ಇಡ್ಬೋದು, ಶೂಸ್ ಎಲ್ಲ ಇಲ್ಲಿದ್ರೆ ಒಳಗಡೆ ಇಡ್ಬೋದು.
ಹಾಂ, ಅಲ್ಲಿ ಒಂದು ಬಾಕ್ಸ್ ಥರನೇ ಕೊಟ್ಟಿದ್ದಾರೆ ಸಪ್ರೇಟ್.
ಓಕೆ, ಇದು ನನ್ನ ಒಂದು ವ್ಲಾಗಿಗೆ ಕೇಳ್ತಾ ಇದ್ರು ಸರ್ ಮುಖ್ಯವಾಗಿ, ಸರ್ ನಮ್ಮದು ಶೂ ಎಲ್ಲ ಇಡ್ಲಿಕ್ಕೆ ಕೆಲವೊಂದು ಬಸ್ಸಲ್ಲಿ ಆಗ್ತಾ ಇಲ್ಲ, ಕೆಲವರಂತೆ ಇಲ್ಲೇ ಇಟ್ಟು ಹೋಗುದು ಮೇಲೆ.
ಹ್ಞೂ, ಅಂದರೆ ಕೆಲವು ಓಪನ್ ಇತ್ತು ಮುಂಚೆ, ಅದು ರನ್ನಿಂಗಲ್ಲಿ ಗಾ ಗಾಡಿ ಎಲ್ಲೆಲ್ಲೋ ಇರ್ತದೆ.
ಆ ಮುಂಚೆ ಎಲ್ಲ ಓಪನ್ ಇತ್ತು, ಎಲ್ಲೆಲ್ಲ ಹೋಗ್ತಾ ಇತ್ತು.
ಈಗ ಅದಕ್ಕಂತಲೇ ಸಪ್ರೇಟ್ ಬಾಕ್ಸ್ ಮಾಡಿದ್ದಾರೆ.
ಓಕೆ, ಇಲ್ಲಿ ಓಪನ್ ಇದೆ ಬಾಕ್ಸ್ ಅಲ್ವಾ?
ಇಲ್ಲಿ ಇಲ್ಲಿದೆ ಇಲ್ಲಿದೆ ಎಲ್ಲ ಸೀಟ್ ಅಡಿಗೆ ಇದೆ.
ಹಾ, ಇಲ್ಲಿ ಕೊಟ್ಟಿದ್ದಾರಲ್ಲ, ಅದೊಂದು ಒಳ್ಳೆ ಮಾಡಿದ್ದಾರೆ.
ಹೌದು,
Veera V eight mark three ಅಲ್ಲಿ. ಸರ್, ಇದರಲ್ಲಿ ಎಷ್ಟು ಬರ್ತ್ ಬರುತ್ತೆ?
ಇದರಲ್ಲಿ ತರ್ಟಿ ಸಿಕ್ಸ್ ಬರ್ತ್ ಬರ್ತದೆ.
ಓಕೆ, ವಾಶ್ರೂಮ್ ಬಂದ್ರಿಂದ ಬರ್ತ್ ಏನಾದರೂ ಲೆಸ್ ಆಗಲ್ವಾ?
ಹಾಂ ಹಾಂ ಇಲ್ಲ, ಅದು ಸೇಮ್ ಎಲ್ಲ ಗಾಡಿಗೂ ಅದೇ ಥರ.
ಹಾಂ, ಓಕೆ,
ಇದರಲ್ಲಿ ಮೂವತ್ತು ಇಲ್ಲ ಇಲ್ಲ, ಇದು ತರ್ಟೀನ್ ಪಾಯಿಂಟ್ ಫೈವ್ ಮೀಟ್ರ್, ಸ್ವಲ್ಪ ಲಾಂಗ್ ಚೇಸ್ ಇದು.
ಏನು ಲೆಸ್ ಆಗಲಿಲ್ಲ ಈ ಗಾಡಿಯಲ್ಲಿ, ವೀರದ್ರಲ್ಲಿ ಲೆಸ್ ಆಗಲಿಲ್ಲ. ಓಕೆ, ಹಾಂ, ಲಾಂಗ್ ಚೆಸ್ಸಿ ಹೆಚ್ಚಾಗಿ ಇವಾಗೆಲ್ಲ ಲಾಂಗ್ ಚೆಸ್ಸಿ ಬರ್ತಾಯಿದೆ.
ಹಾಂ, ಈಗೆಲ್ಲ ಅದೇ.
ಘಾಟ್ ಸೆಕ್ಷನ್ಗೆಲ್ಲ ತುಂಬಾ ಕಷ್ಟ ಹೇಳ್ತಾರೆ ಕೆಲವರು
ಹೌದು, ಸ್ವಲ್ಪ ಉದ್ದ ಜಾಸ್ತಿ ಅಲ್ಲ ಇದು.
ಅಲ್ವಾ, ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ.
ಹೌದು, ಟರ್ನಿಂಗಲ್ಲೆಲ್ಲ ನಮ್ಮದು ಈ ಲೋಕಲ್ ಗಾಡಿಲಾದರೆ ನಾವು ಎಕ್ಸ್ಪ್ರೆಸ್ಸಲ್ಲೆಲ್ಲ
ಓಕೆ, ಹಾಂ
ಇದರಲ್ಲಿ ಆ ಥರ ಆಗೋದಿಲ್ಲ.
ಹೌದು, ಸ್ವಲ್ಪ ಜಾಗ್ರತೆಯಲ್ಲಿ ಕಟ್ಟಿಂಗ್ ಮಾಡಬೇಕು.
ಹೌದು, ಸ್ವಲ್ಪ ಜಾಗ್ರತೆ ಬೇಕು.
ಓಕೆ ಸರ್, ಇದರ ಡ್ಯಾಶ್ ಬೋರ್ಡ್ ಎಲ್ಲ ತುಂಬಾನೇ ನೀಟಾಗಿ ಕೊಟ್ಟಿದ್ದಾರೆ ಅಲ್ಲ, ಒಳ್ಳೆ ಸ್ಪೇಸ್ ಇದೆ ಇಲ್ಲಿ ಒಳಗಡೆ.
ಹೌದು, ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಸಲ, ಸಿಂಪಲ್ ಆಗಿ.
ಓಕೆ,
ಸ್ವಲ್ಪ ಸ್ಪೇಸ್ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ.
ಜಾಸ್ತಿ ಕೊಟ್ಟಿದ್ದಾರೆ, ಕ್ಯಾಬಿನ್ ದೊಡ್ಡದು ಕೊಟ್ಟಿದ್ದಾರೆ, ಇಲ್ಲಾಂದ್ರೆ ಇಲ್ಲೇ ಬರುತ್ತೆ.
ಹೌದು, ಕ್ಯಾಬಿನ್ ಸ್ವಲ್ಪ ದೊಡ್ಡದುಂಟು ಇದ್ರದ್ದು ಈಗ.
ಈ ಕಂಡಕ್ಟರ್ನವರಿಗೆಲ್ಲ ಇಲ್ಲಿ ಇಲ್ಲಿ ಸಹ ಮಲ್ಕೊಂಡು ಹೋಗ್ಬೋದು, ಇದರಲ್ಲಿ ಸಹ
ಹೌದು, ಹಾಂ, ಬೇರೆ ಗಾಡಿಯಲ್ಲಿ ಎಲ್ಲ ಅಷ್ಟು ಗ್ಯಾಪ್ ಇಲ್ಲ ಕಂಡಕ್ಟರ್ ಕೂತ್ಕೊಳ್ಳಿಕ್ಕೆ. ಇದರಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಇದೆ ಇದರಲ್ಲಿ.
ಅಲ್ವಾ, ಇಲ್ಲಿ ಆರಾಮ್ಸೆ ಕುತ್ಕೊಳ್ಬೋದು.
ಹೌದು ಹೌದು,
ಎಸ್, ಇಲ್ಲಿ ಕುತ್ಕೊಳ್ಬೋದು. ಇಲ್ಲಿ ಕಂಡಕ್ಟರ್ ಕುತ್ಕೊಳ್ಳೋದು, ಎಲ್ಲ welcome ಮಾಡುವವರು ಕಂಡಕ್ಟರ್ನವರು. ಹಾಗೇನೆ ಕಂಡಕ್ಟರಿಗೆ ಕಂಡಕ್ಟರ್ನವರಿಗೆ ಕೂತು ಸಾಕಾದ್ರೆ ಇಲ್ಲಿ ಮಲಗ್ಬೋದು ನೋಡಿ, ಇಷ್ಟು ಸ್ಪೇಸ್ ಇದೆ ನೋಡಿ, ಒಳ್ಳೆ ಸ್ಪೇಸ್ ಇದೆ.
ಇಲ್ಲೂ ಕೂಡ ಇಲ್ಲೂ ಕೂತ್ಕೊಳ್ಬೋದು. ಹೌದು
ಮೇಲ್ಗಡೆ ಕೂಡ ಸಹ ಮಲ್ಕೊಳ್ಬೋದು ಅವರಿಗೆ. ಇದು ಡಬಲ್ ಡ್ರೈವರ್ ಇದ್ರೆ ಯೂಸ್ ಆಗ್ತದಲ್ಲ?
ಹೌದು. ಹಾಂ, ಡಬಲ್ ಡ್ರೈವರ್ ಇದ್ದರೆ ಇನ್ನೊಬ್ಬರು ಅಲ್ಲೇ ಮೇಲೆ ಮಲ್ಕೊಳ್ಳೋದು.
ಓಕೆ, ಮೇಲ್ಗಡೆ ಹೋಗಿ ಮಲ್ಕೊಳ್ತಾರೆ.
ಹೌದು,
ಓಕೆ, ಇದು ನೀವು ಓಪನ್ ಮಾಡ್ತೀರಾ ಹೋಗ್ಬೇಕಾದ್ರೆ?
ಹಾಂ, ಓಪನ್ ಮಾಡ್ತೇವೆ. ಹೌದು, ಗಾಳಿ ಬರ್ತದೆ.
ಮೇಲ್ಗಡೆ ಹೋಗಿ ಗಾಳಿ ಬರ್ತದಲ್ವಾ?
ಹೌದು ಹೌದು
ಓಕೆ, ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ ಗಾಡಿ ಒಳಗಡೆ.
ಹೌದು, ಉಂಟು
ಓಕೆ, ಇದೆಲ್ಲ ಸ್ವಿಚಸ್ ಎಲ್ಲ ನಿಮ್ಮದು ಲೈಟ್ಸ್ ಇದೆಲ್ಲ?
ಎಲ್ಲ ಒಳಗಿದು ಅದು ಟಾಪ್ ಲೈಟ್ ಮತ್ತು ಎಲ್ಲ.
ಓಕೆ, ಎಲ್ಲ. ಹಾಗೇನೆ ಡ್ರೈವರ್ನವರಿಗೆ ನೋಡಿ ಮೊಬೈಲಿಗೆ ಚಾರ್ಜ್ ಇಡಲಿಕ್ಕೆ ಸ್ಪೆಷಲ್ ಆಗಿ ಒಂದು ಕೊಟ್ಟಿದ್ದಾರೆ, ಅದರಲ್ಲೇ ಬಂದಿದೆ, ಇಲ್ಲಾಂದ್ರೆ ಒಂದು ಎಕ್ಸ್ಟ್ರಾ ಮಾಡ್ಕೊಳ್ಬೇಕು <laughs> ಅಲ್ವಾ?
ಹಾಂ, ಚಾರ್ಜಿಂಗ್ ಹಾಂ ಈಗ ಅದರಲ್ಲಿ ಬಂದಿದೆ ಈ ಸಲ. ಹೌದು, <laughs> ಮಾಡ್ಕೊಳ್ಬೇಕಿತ್ತು.
ಮತ್ತೆ ಮುಖ್ಯವಾಗಿ ಇನ್ನೊಂದು ಹೇಳುದಾದ್ರೆ ಐಚರಲ್ಲಿ ಸೀಟ್ ಸರ್ ತುಂಬಾನೇ ಒಂಥರ ಕಂಫರ್ಟ್ ಮತ್ತು ಆಕ್ಷನ್ ಕೂಡ ಇದೆ ಅಲ್ಲ ಅದರಲ್ಲಿ.
ಹಾಂ, ಸೀಟ್ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಸಲ. ಹೌದು,
ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಈ ಬಸ್ಸಿನ ಒಳಗಡೆ ಆನ್ ಬೋರ್ಡ್ ವಾಶ್ರೂಮ್ ಇದೆ. ನಾನು ನಮ್ಮ ಹಿಂದಿನ ಒಂದು ಬ್ಲಾಗಲ್ಲಿ ಹೇಳಿದ್ರು ಡಿ ರೂಟಲ್ಲಿ ಇನ್ನೂ ಆದಷ್ಟು ಸುಗಮದವರದ್ದು ವಾಶ್ರೂಮ್ ಗಾಡಿಯೇ ಬರಲಿ ಅಂತ. ಫೈನಲಿ ಆಗಿ ಇದು ಸಹ ವಾಶ್ರೂಮ್ ಗಾಡಿ. ಸರ್, ವಾಶ್ರೂಮ್ ಇದೆಯಲ್ಲ ಈ ಗಾಡಿಯಲ್ಲಿ?
ಹಾಂ, ಇದರಲ್ಲಿ ವಾಶ್ರೂಮ್ ಉಂಟು.
ಹೇಗೆ ಸರ್, ನಿಮಗೆ ವಾಶ್ರೂಮ್ ಇದ್ರೆ ಒಳ್ಳೇದಾ ಇಲ್ಲದಿದ್ರೆ ಒಳ್ಳೇದಾ?
ಹಾಂ, ಈಗ ಒಳ್ಳೆಯದೇ. ಈಗ ದಾರಿಯಲ್ಲಿ ಅರ್ಧದಲ್ಲಿ ಈ ಘಾಟ್ ಸೆಕ್ಷನ್ ಎಲ್ಲ ಹೋಗ್ತಿರುವಾಗ ಎಲ್ಲ ಬರ್ತಾರೆ, ಮ ಚೂರು ನಿಲ್ಲಿಸಿ ಅಂತ.
ಓಕೆ ಅಲ್ವಾ?
ಇದಾದರೆ ಒಳ್ಳೆಯದು, ಈ ಮಧ್ಯೆ ಮಧ್ಯೆ ನಿಲ್ಲಿಸುವ ಪ್ರಾಬ್ಲಮ್ ಇಲ್ಲ, ಕಿರಿಕಿರಿ ಇಲ್ಲ.
ಓಕೆ, ನಿಮಗೆ ಸಹ ಟೈಮಿಂಗ್ ಸಹ ಪಿಕಪ್ ಆಗ್ತದೆ.
ಹಾಂ ಹೌದು
ಮತ್ತೆ ಅಷ್ಟು ವಾಶ್ರೂಮ್ ಎಲ್ಲ ಒಳ್ಳೆ ಇರಲ್ಲ, ಈಗ ಕಾಡಿನ ಮಧ್ಯೆ ನಿಲ್ಸ್ಲಿಕ್ಕೆ ಅಂತ ಹೇಳಿದ್ರೆ ಎಲ್ಲಿ ನಿಲ್ಸುದು ಅಲ್ವಾ?
ಹೌದು, ಅಲ್ಲಿ ಕೆಲವೊಂದು ಕಡೆ ನಿಲ್ಲಿಸ್ಲಿಕ್ಕೆ ಜಾಗ ಇರೋದಿಲ್ಲ.
ಓಕೆ, ಹಾಗೆ. ಸರ್, ಮತ್ತೆ ಇನ್ನೂ ಸಹ ಒಂದು ಹತ್ತಿಪ್ಪತ್ತು ಗಾಡಿ ಬರ್ಲಿಕ್ಕಿದೆ ಅಂತೆ ಸುಗಮದವರದ್ದು ಎಲ್ಲ ಆನ್ ಬೋರ್ಡ್ ವಾಶ್ರೂಮಾ ಹೇಗೆ?
ಹಾಂ, ಇನ್ನೇ ಬರೋದೆಲ್ಲ ಅದೇ ಥರದ್ದು. ಹೌದು ಹೌದು,
ಅದೇ ಥರದ ಅಲ್ವಾ? ಒಳ್ಳೇದು ಅದು ಆ್ಯಕ್ಚುಲಿ ಪ್ಯಾಸೆಂಜರ್ಸ್ನವರಿಗೆ ಒಳ್ಳೇದು. ಅದು ಸಹ ಮುಖ್ಯವಾಗಿ ಏಜ್ ಆದವರಿಗಂತೂ ತುಂಬಾನೇ ಒಳ್ಳೇದು ಅಲ್ವಾ?
ತುಂಬ ಒಳ್ಳೆಯದು. ಹೌದು,
ಎಸ್, ನೋಡುವ ಯಾವ ಥರ ಇದೆ ಅಂತ.
ಒಳ್ಳೆ ಕ್ಲೀನ್ ಮೇಂಟೈನ್ ಎಲ್ಲ ಪರವಾಗಿಲ್ಲ. ಈಗ ಆಲ್ರೆಡಿ ಎಂಟು ಗಾಡಿ ಬಂದಿದೆ, ಆಲ್ರೆಡಿ ರನ್ನಿಂಗಲ್ಲಿ ಇದೆ. ಈಗ ಇದೀಗ ಎರಡು ಹೊಸ ಗಾಡಿ ಬಂದಿದ್ದು, ಇನ್ನೂ ಹತ್ತು ಗಾಡಿ ಬರಲಿಕ್ಕೆ ಇದೆ ಈಗ.
ಓಕೆ, ಹಾಂ, ಇದು ಅಲ್ವಾ? ಓಕೆ, ಇನ್ನು ಹತ್ತು ಗಾಡಿ ಬರಲಿಕ್ಕಿದೆ ಅಲ್ವಾ?
ಹೌದು,
ಓಕೆ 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 ಎಸ್, ನೋಡ್ಬೋದು ನಾನಿವಾಗ ಆನ್ ಬೋರ್ಡ್ ವಾಶ್ರೂಮ್ ಒಳಗಡೆ ಇದೆ ನೋಡಿ, ಎಷ್ಟು ಸ್ಪೇಸ್ ಇದೆ ಅಂತ.
ಪನ್
ಪರವಾಗಿಲ್ಲ. ವಾಶ್ ಬೇಸಿನ್ ಕೂಡ ಇದೆ ಇಲ್ಲಿ ನೋಡಿ, ಇಲ್ಲಿದೆ. ಅದು ನೀರೇನು ಆಫ್ ಇದೆ. ಹಾಗೇನೆ ಓಕೆ, ನೋ ಪ್ರಾಬ್ಲಮ್, ಒಳ್ಳೇದೆ ಅರ್ಜೆಂಟಿಗೆ ಓಕೆ. ಎಸ್, ಇವರದು Veera V eight mark three ಇದ್ದು ನನಗೆ ಬ್ಯಾಕ್ ಇದ್ದು ಶೇಪ್ ತುಂಬಾನೇ ಲೈಕ್ ಆಯಿತು. ನೋಡ್ಬೋದು ನೋಡಿ ಯಾವ ಥರ ಇದೆ ಅಂತ ನೋಡಿ. ಹಿಂದ್ಗಡೆ ಐಚರ್ನವ್ರದ್ದು ಲೋಗೋ ಇದೆ. ಮೇಲ್ಗಡೆ ಒಂದು ಸಿ ಸಿ ಕ್ಯಾಮರಾಕ್ಕೆ ಒಂದು ಪ್ಲಗ್ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ. ಸರ್, ಬ್ರೇಕ್ ಲೈಟ್ ನನಗೆ ತುಂಬಾನೇ ಖುಷಿ ಆಯ್ತು ಸರ್ ಇದು.
ಈ ಸಲ ಇದೊಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಸ್ವಲ್ಪ ಒಳ್ಳೆದಿದೆ ಬ್ರೇಕ್.
ನೋಡಿ ನೋಡ್ಬೋದು ನೋಡಿ ಯಾವ ಥರ ಇದೆ ಅಂತ ನೋಡಿ, ನೋಡಿ ಯಾವ ಥರ ಇದೆ ಅಂತ ನೋಡಿ, ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ಶೇಪ್ ಅಂತೂ ನೋಡ್ಲಿಕ್ಕೆ ಒಂಥರ ತುಂಬ ಲುಕ್ ಮಾಡಿ ಕೊಟ್ಟಿದ್ದಾರೆ ವೀರದವರು ಅಲ್ವಾ?
ಹೌದು, ಚೆಂದ ಕಾಣ್ತದೆ.
ಸರ್, ನೀವು ಹೇಳ್ದಾಗೆ thirteen point five metre chassis ಮೇಲೆ ಬಿಲ್ಡ್ ಆಗಿರುವಂತಹ ಗಾಡಿ, ತುಂಬಾನೇ ಲೆಂತ್ ಇದೆ ನೋಡಿ ಅಲ್ವಾ?
ಹೌದು, ಲಾಂಗ್
ಸ್ವಲ್ಪ ನೀವು ಆವಾಗ ಹೇಳಿದ್ರಿ ಕಟ್ಟಿಂಗ್ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿದ್ರಿ. ನಿಜವಾಗ್ಲೂ ಸರ್ ತುಂಬಾನೇ ಲೆಂತ್ ಕಾಣ್ತದೆ. ಮತ್ತೆ ಅದು ನಿಮಗೆ ಸ್ವಲ್ಪ ಗಾಡಿ ಕೂತ್ಕೊಂಡ ಮೇಲೆ ಅಷ್ಟು ಗೊತ್ತಾಗಲ್ಲ ಅಲ್ವಾ, ಸ್ವಲ್ಪ ಅಲ್ವಾ?
ಅದೇ ಸ್ವಲ್ಪ ಗೊತ್ತಾಗೋದಿಲ್ಲ ಸಿಟಿಯಲ್ಲೆಲ್ಲ ಸ್ವಲ್ಪ, ಮತ್ತೆ ಹೈವೇಲಿ ಗೊತ್ತಾಗೋದಿಲ್ಲ.
ಓಕೆ, ನೋಡ್ಬೋದು ನೋಡಿ, bio facility on the board, toilet ಈ ಕಡೆ ಬರ್ತದೆ, ಟಾಯ್ಲೆಟ್ ಈ ಕಡೆ ಬರ್ತದೆ, ಡ್ರೈವರ್ನ ಹಿಂದ್ಗಡೆ ಬರ್ತದೆ, ನೋಡ್ಬೋದು ನೋಡಿ.
ಹೌದು,
ಎಸ್, ಇನ್ನೊಬ್ರು ಇದ್ದಾರೆ ನನ್ನೊಟ್ಟಿಗೆ, ಇವರನ್ನು ನೀವು ನೋಡಲೇಬೇಕು. ಯಾಕೆ ಹೇಳಿದರೆ ನಂದು ಲಾಸ್ಟ್ ಟೈಮ್ ಒಂದು ಬ್ಲಾಗಲ್ಲಿ ಹಾಕಿದ್ದೇನೆ. ತುಳುನಾಡ ಬಸ್ಸಸ್ಸಿನ ಅಡ್ಮಿನ್ ಇದ್ದಾರೆ ರಿಷಬ್ ಅಂತ. ಸರ್ ಬನ್ನಿ, ನಮಸ್ತೆ, ಹೇಗಿದ್ದೀರಾ?
ನಮ ನಮಸ್ತೆ, ಆರಾಮ್, ನೀವು ಹೇಗಿದ್ದೀರಾ?
ಹಾಂ, ನಾವು ಚೆನ್ನಾಗಿದ್ದೇನೆ. ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಗೊತ್ತು ನಿಮ್ಮನ್ನು, ಯಾಕೆ ಹೇಳಿದರೆ ನಿಮ್ಮದೊಂದು ಇಂಟರ್ವ್ಯೂ ಮಾಡಿದ್ದೆ, ನಿಮ್ಮದು ಒಂದು ಪೇಜ್ ಇದೆ ತುಳುನಾಡು ಬಸ್ಸಸ್, ಅವ್ರದ್ದು ಇಂಟರ್ವ್ಯೂ ಮಾಡಿದ್ದೆ.
ಹೌದು ಹೌದು
ಸರ್ ಹೇಳಿ ಸರ್, ಸುಗಮ ಬಗ್ಗೆ ಹೇಳಿ ಸರ್, ಹೇಗೆ ನೀವು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಸುಗಮ?
ಸುಗಮ ಅಂದ್ರೆ ನಂದು ಊರು ಹೆಬ್ರಿ ಅಲ್ಲ, ಹಾಗೆ ನಮ್ಮ ಹತ್ರನೇ ಇಲ್ಲಿ ಊರು.
ಓಕೆ. ಹಾಂ
ಸುಮಾರು ಒಂದು ನಾನು ಒಂದು ಹತ್ತು ಹದಿನೈದು ವರ್ಷ ಆಯ್ತು.
ಹಾಂ ಸುಗಮ ಇಲ್ಲೇ ಹತ್ರ ಅಲ್ಲ,
ಹ್ಮ್ ಹತ್ ಯಾವುದೇ ಹೊಸ ಗಾಡಿ ಬಂದ್ರೆ ಫಸ್ಟ್ ನೋಡ್ತೀನಿ ಬಂದು. ಹಾ, ಹೌದೌದು ಹೌದು.
ನೋಡ್ತೀರಲ್ಲ, ಅಷ್ಟು ಸಹ ಕ್ರೇಜ್ ಇದೆ ಸುಗಮ ಬಗ್ಗೆ ಅಲ್ವಾ? ಓಕೆ ಸರ್, ನಿಮ್ದೊಂದು ನೆಚ್ಚಿನ ಬಾಡಿ ಯಾವುದು?
ನಂದು ನೆಚ್ಚಿನ ಬಾಡಿ ಅಂದ್ರೆ ವೀರ.
ವೀರ.
ಹಾ, ವೀರ ಅಂದ್ರೆ ಅದೊಂಥರ ಲುಕ್ಕೇ ಬೇರೆ ಗಾಡಿ, ಒಂದು ನೋಡ್ಲಿಕ್ಕೆ ತುಂಬಾ ಚಂದ, ಫ್ರಂಟ್ ಶೇಪ್ ಹಾಗೆ.
ಯಾಕೆ? ಓಕೆ. ಹ್ಞೂ ಓಕೆ ಓಕೆ
ಮತ್ತೆ ರೋಲಿಂಗ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಡ್ರೈವರ್ ಎಲ್ಲ ಆ ಥರ.
ಓಕೆ. ನಿಮಗೆ ಅಂದರೆ ಗೊತ್ತಾಗ್ತದೆ, ಯಾಕೆ ಹೇಳಿದ್ರೆ ವಸ್ತು ಗಾಡಿ ಬರಬೇಕಾದ್ರೆ ನೀವು ಬರ್ತೀರಾ, ಒಂದೊಂದು ಶೇಪ್ ಹೇಗಿದೆ ಮತ್ತೆ ಡ್ರೈವರ್ ಹತ್ರ ಎಲ್ಲ ನೀವು ಮಾತಾಡ್ತೀರಾ, ಹಾಗೆ ನಿಮಗೆ ಇನ್ಫಾರ್ಮೇಶನ್ ಗೊತ್ತಿದೆ.
ಹೌದೌದು ಹೌದೌದು. ಹಾ,
ಹಾಗೇನೆ ಇನ್ನೊಂದು ನಿಮ್ಮ ನೆಚ್ಚಿನ ಕಂಪನಿ ಯಾವುದು? ಕಂಪನಿ ಅಂತ ಹೇಳಿದ್ರೆ ಭಾರತ್ ಬೆಂಜ್, ಐಚರ್, ಟಾಟಾ, ಲೈಲ್ಯಾಂಡ್ ಎಲ್ಲ ಇದೆ.
ಹೌದು.
ನಿಮ್ಮದೊಂದು ಫೇವ್ರೇಟ್ ಯಾವುದು?
ನಮ್ದು ಮುಂಚೆ ಅಂದ್ರೆ ಲೈಲ್ಯಾಂಡ್ ಇತ್ತು, ಈಗ ಈಚರ್ ಒಳ್ಳೆ ಇದೆ ಪಿಕಪ್ ಎಲ್ಲ ಕಂಪೇರ್ ಮಾಡಿದ್ರೆ.
ಓಕೆ ಓಕೆ ಓಕೆ, ಚೆನ್ನಾಗಿದೆ ಅಲ್ವಾ?
ಹ್ಮ್ ಹಾಗೆ ಈಚರ್ ಅಡ್ಡಿಲ್ಲ, ಹಾ ಚೆನ್ನಾಗಿದೆ.
ಇವಾಗ ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಸಹ ಇರುವುದೇ ಈಚರ್, ಸ್ವಲ್ಪ ಲೈಲ್ಯಾಂಡ್ಗಿಂತ ಸ್ವಲ್ಪ ಜಾಸ್ತಿ ಐಚರನ್ನೇ ಲೈಕ್ ಮಾಡ್ತಾ ಇದ್ದಾರೆ.
ಹೌದು ಹೌದೌದು. ಐಚರ್. ಹ್ಮ್
ಹಾಗೆ ಸರ್, ನೀವು ಎಲ್ಲಿ ಯಾವ ಕಾಲೇಜಿಗೆ ಹೋಗುದು?
ನಾನು ಮೂಡ್ಬಿದ್ರೆ ಮೈಟ್.
ಮೈಟ್, ಮೂಡ್ಬಿದ್ರೆ ಮೈಟ್.
ಹಾ, ಹೌದು.
ತುಂಬಾನೇ ಬಸ್ಸಿನ ಒಂದು ಅಭಿಮಾನಿ ಅಂತಾನೆ ಹೇಳ್ಬೋದು ಅಲ್ವಾ Sugama?
ಹಾ ಹಾ, ಹೌದೌದು.
Yes sir, thank you so much sir.
okay,
ಇನ್ನಷ್ಟು ಹೊಸ ಹೊಸ ಬಸ್ಸಿನ ವ್ಲಾಗನ್ನು ಅಥವಾ ನಿಮ್ಮ ಶಾರ್ಟ್ಸನ್ನು ನಿಮ್ಮ ಒಂದು ಇನ್ಸ್ಟಾದಲ್ಲಿ ಹಾಕಿ.
ಆಯ್ತು, thank you sir.
All the best sir. Yes, thank you sir, thank you so much. ಒಳ್ಳೆಯ ಒಂದು ಇನ್ಫಾರ್ಮೇಷನನ್ನು ನಮ್ಮ ಜನಗಳಿಗೆ ಕೊಟ್ರಿ. ತುಂಬ ಜನರಿಗೆ ಕನ್ಫ್ಯೂಸ್ ಇರುತ್ತದೆ, ವಸ್ತು ಗಾಡಿ ಯಾವ ಥರ ಇರ್ತದೆ, ಮತ್ತು ಎಲ್ಲಿಂದ ಎಲ್ಲಿಗೆ ಹೋಗ್ತದೆ, ಮತ್ತು ಒಂದು ಗಾಡಿ ಎಷ್ಟು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತದೆ, ಯಾವ ರೂಟಿಗೆ ಹೋಗ್ತದೆ ಅಂತೆಲ್ಲ ಕನ್ಫ್ಯೂಸ್ ಇರ್ತದೆ.
ಹೌದು.
ಅಂತ ಒಂದು ವಿಡಿಯೋದಲ್ಲಿ ಒಳ್ಳೆಯ ಇನ್ಫಾರ್ಮೇಷನನ್ನು ಜನಗಳಿಗೆ ಕೊಟ್ರಿ. ಫೈನಲ್ ಆಗಿ ಏನು ಹೇಳ್ತೀರಾ ನಮ್ಮದೊಂದು?
ನಿಮ್ಮದು Madhan Manipal ಯೂಟ್ಯೂಬ್ ಚಾನಲಿಂದ ಎಲ್ಲ ಒಳ್ಳೆ ಒಳ್ಳೆ ಹೊಸ ಹೊಸ ಬಸ್ಸಿನ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿದ್ದೀರಿ, ನಿಮಗೂ ಕೂಡ ಒಳ್ಳೆಯದಾಗಲಿ.
Okay sir, thank you sir. ನೀವು ಸಹ ಒಳ್ಳೇದಾಗಲಿ. ಯಾಕೆ ಹೇಳಿದರೆ ನಿಮ್ಮದು ಸಹ ಟ್ಯಾಂಕರ್ನ ವ್ಲಾಗ್ ತುಂಬ ಜನ ಲಕ್ಷಗಟ್ಟಲೆ ವೀಡಿಯೋಸ್ ನೋಡಿದ್ದಾರೆ, ಅದು ಯಾರು ಸಹ ಹಾಕಲಿಲ್ಲ ಟ್ಯಾಂಕರ್ನ ಒಳಗಡೆ ಹೇಗಿರುತ್ತೆ, ಎಷ್ಟು ಬರುತ್ತೆ ಅಂತ. ಒಳ್ಳೆ ಇನ್ಫಾರ್ಮೇಷನ್ ಅನ್ನು ಕೊಟ್ಟಿದ್ರೆ thank you sir.
Thank you.
Yes, ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಯ್ತು ಅಂತ ನಾನು ಅಂದ್ಕೊಳ್ತೇನೆ. ಇನ್ನಷ್ಟು ಹೊಸ ಹೊಸ ಬಸ್ಸಿನ ವ್ಲಾಗ್ನೊಂದಿಗೆ ಅಥವಾ ಇನ್ನಿತರ ವ್ಲಾಗ್ನೊಂದಿಗೆ ನಾನು ಬರ್ತೇನೆ. ಇನ್ನೂ ಸಹ ತುಂಬಾ ಬಸ್ ಬರಲಿಕ್ಕಿದೆ. ನನಗೆ ಒಂದು ಹತ್ತಿಪ್ಪತ್ತೈದು ಹೊಸ ಆಪ್ರೇಟರ್ನವರು ನನಗೆ ಕಾಲ್ ಮಾಡಿ ಹೇಳಿದ್ದಾರೆ, ಸರ್ ನಮ್ಮದು ಬಸ್ ಬರಲಿಕ್ಕಿದೆ, ನಮ್ಮದು ಸಹ ಒಂದು ವೀಡಿಯೋ ಮಾಡಿ ಹಾಕಿ ಅಂತ. ನೀವು ವೆಯ್ಟ್ ಮಾಡ್ತಾಯಿರಿ, ಒಳ್ಳೊಳ್ಳೆ ಬಸ್ಸನ್ನು ನಿಮ್ಮ ಮುಂದೆ ತರ್ತೇನೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.